ಇವತ್ತಿನ ವೈಷ್ಣವ ಸದಾಚಾರದ ವಿಚಾರ ಬಂದು ಶುಚಿತ್ವ, ಶುಚಿತ್ವದ ಬಗ್ಗೆ ಮಹತ್ವದ ಬಗ್ಗೆ ತಿಳುವಳಿಕೆ ಪಡೆಯೋಣ. ಪ್ರತಿ ಬಾರಿ ನಾವು ದೇವಾಲಯಕ್ಕೆ ಬರ್ತೀವಲ್ಲ, ದೇವಾಲಯ ದೇವಾಲಯಕ್ಕೆ ಬರೋವಾಗ ಸ್ನಾನ ಮಾಡಿ ಶುದ್ಧತೆಯಿಂದ ಬರಬೇಕು. ಯಾಕಂದರೆ ಯಾವ ಕಾರಣದಿಂದ ಬರಬೇಕಂದ್ರೆ, ಖುದ್ದು ಭಗವಂತ ಇಲ್ಲಿ ಭಗವಂತನ ವಿಗ್ರಹ ಇರುತ್ತೆ. ಶ್ರೀಮದ್ ಭಾಗವತ ಮತ್ತು ಭಗವದ್ಗೀತೆ ಮತ್ತು ಭಗವಂತನಿಗೂ ಯಾವುದೇ ರೀತಿ ವ್ಯತ್ಯಾಸ ಇರಲ್ಲ. ಈ ಪೂರ್ತಿ ವಾತಾವರಣ ಬಂದು ಭಗವಂತನ ಆನಂದ ಪಡೀಲಿಕ್ಕೆ ಇರ್ತಕ್ಕಂಥದ್ದು ವಿಚಾರ ಇರುತ್ತೆ. ಅದರಿಂದ ನಾವು ಶುದ್ಧವಾಗಿ ಬರಬೇಕಾಗುತ್ತೆ. ಮತ್ತು ನಾವು ಪ್ರತಿದಿನ ಬಳಸಿ ಮತ್ತೆ ಅದೇ ಬಟ್ಟೆನ ಹಾಕ್ಕೊಂಡು ದೇವಸ್ಥಾನಕ್ಕೆ ಬರೋ ಹಾಗಿಲ್ಲ. ದೇವಾಲಯಕ್ಕೆ ದೇವಾಲಯದ ಒಳಗೆ ಬರಬೇಕಾದ್ರೆ ಹೊರಗಡೆ ಕೈ ಕಾಲುಗಳನ್ನು ತೊಳ್ಕೊಂಡು ಶುದ್ಧವಾದ ರೀತಿಯಲ್ಲಿ ಬರಬೇಕಾಗುತ್ತೆ. ಮತ್ತು ನಾವೊಂದು ಪ್ರತಿನಿತ್ಯ ಮಲಮೂತ್ರ ವಿಸರ್ಜನೆ ಮಾಡಿದಾಗ ಅದನ್ನು ಆ ಒಂದು ಸಂದರ್ಭದಲ್ಲಿ ಒಳಗೆ ಬರೋ ಹಾಗಿಲ್ಲ. ಸ್ನಾನ ಮಾಡಿದ ನಂತರನೇ ದೇವಾಲಯ ಪ್ರವೇಶ ಮಾಡಬೇಕು. ಅಕಸ್ಮಾತ್ ಒಂದು ವಸ್ತು ಆ ಥರ ಈ ಥರ ವಸ್ತುಗಳನ್ನು ಕೈಯಿಂದ ಮುಟ್ಟಿದಾಗ ಕೈಯನ್ನು ಪದೇ ಪದೇ ತೊಳ್ಕೊಳ್ಬೇಕಾಗುತ್ತೆ. ರಸ ಮತ್ತು ಪ್ರಸಾದ ಇರುತ್ತಲ್ಲ, ಅದು ಸ್ವಲ್ಪ ಅಲ್ಲಲ್ಲಿ ಬಿದ್ದಿದ್ದಾಗ ಅದನ್ನು ತುಳಿಬಾರ್ದು, ಅದನ್ನು ಗೌರವಿಸಬೇಕು. ಮತ್ತು ಪ್ರಸಾದ ನಂತರ ದೇವಾಲಯವನ್ನು ಆವರಣ ಏನಿರುತ್ತೆ ಆ ಪ್ರಾಂಗಣ ಅದನ್ನು ಶುದ್ಧಿ ಮಾಡಬೇಕಾಗುತ್ತೆ. ಈ ಒಂದು ಕ್ರಮಗಳನ್ನು ನಾವೆಲ್ಲ ಆಚರಣೆಗೆ ತಂದುಕೊಳ್ಳೋಣ ಒಂದೊಂದಾಗಿ. ಹರೇ ಕೃಷ್ಣ.